ವಚನ ಪಲ್ಲಟ. ಕನ್ನಡ ವ್ಯಾಕರಣದ ಪ್ರಮುಖ ವೈಶಿಷ್ಟ್ಯಗಳಲ್ಲಿ ವಚನ ಪಲ್ಲಟವೂ ಒಂದು. ಒಂದು ವಚನದ ಅರ್ಥವನ್ನು ಸೂಚಿಸುವಲ್ಲಿ ಇನ್ನೊಂದು ವಚನವನ್ನು ಬಳಸುವುದೇ ವಚನ ಪಲ್ಲಟ. ಎಂದರೆ ಒಂದು ವಚನದ ಸ್ಥಾನದಲ್ಲಿ ಇನ್ನೊಂದು ವಚನ ಬಳಕೆಗೊಳ್ಳುವುದೇ ವಚನ ಪಲ್ಲಟ. ಬಹುವಚನದ ಅರ್ಥವನ್ನು ಸೂಚಿಸುವಲ್ಲಿ ಏಕವಚನವನ್ನು ಕೆಲವೆಡೆ ಬಳಸಲಾಗುತ್ತದೆ. ಕೆಲವೆಡೆ ಏಕವಚನದ ಅರ್ಥವನ್ನು ಸೂಚಿಸುವಲ್ಲಿ ಬಹುವಚನದ ಅರ್ಥವನ್ನು ಬಳಸಲಾಗುತ್ತದೆ. ಜಾತಿವಾಚಕ, ಸಂಖ್ಯಾವಾಚಕ, ವಿಧೇಯವಾಚಕಗಳ ಮೇಲೆ ಬಹುವಚನಕ್ಕೆ ಪ್ರತಿಯಾಗಿ ಏಕವಚನ ವಿಕಲ್ಪದಿಂದ ಬರುವುದುಂಟು. ಇದನ್ನೇ ವಚನ ಪಲ್ಲಟ ಎಂದು ಕರೆಯಲಾಗುತ್ತದೆ. ಒಂದು. ಜಾತಿವಾಚಕಕ್ಕೆ ಉದಾಹರಣೆ: ಆನೆ ನೂಕಿದವು ಆನೆಗಳು ನೂಕಿದವು, ಕುದುರೆ ಹೂಂಕರಿಸಿದವು ಕುದುರೆಗಳು ಹೂಂಕರಿಸಿದವು, ಮನ ಸಂಚಲವಾದವು ಮನಗಳು ಸಂಚಲವಾದವು, ಹಂಸ ನಡೆದವು ಹಂಸೆಗಳು ನಡೆದವು, ದುಂಬಿ ಹಾಡಿದವು ದುಂಬಿಗಳು ಹಾಡಿದವು, ಭತ್ತ ಬೆಳೆಯಿತು ಭತ್ತಗಳು ಬೆಳೆದವು, ಮರ ತೂಗಿತು ಮರಗಳು ತೂಗಿದವು, ಆನೆ ಬಂದವು ಆನೆಗಳು ಬಂದವು. ಎರಡು. ಸಂಖ್ಯಾವಾಚಕಕ್ಕೆ ಉದಾಹರಣೆ: ಹತ್ತು ದಿಕ್ಕು ಹತ್ತು ದಿಕ್ಕುಗಳು, ನೂರು ಮುಖ ನೂರು ಮುಖಗಳು, ನೂರು ಸಾವಿರ ನೂರು ಸಾವಿರಗಳು, ಇಪ್ಪತ್ತು ಸರೋವರ ಇಪ್ಪತ್ತು ಸರೋವರಗಳು. ಮೂರು. ವಿಧೇಯವಾಚಕಕ್ಕೆ ಉದಾಹರಣೆ: ತಮಗೆ ನಮನ ತಮಗೆ ನಮನಗಳು, ತಮಗೆ ವಂದನೆ ತಮಗೆ ವಂದನೆಗಳು. ನಾಲ್ಕು. ಉಪವಾಸ, ಗೌರವಗಳನ್ನು ಸೂಚಿಸುವಲ್ಲಿ ಏಕವಚನಕ್ಕೆ ಪ್ರತಿಯಾಗಿ ಬಹುವಚನ ಬರುವುದುಂಟು. ಉದಾಹರಣೆ: ಬಡವಾದಿರಿ ಅರಸರೇ ಬಡದಿರಿ ಅರಸ. ಗೌರವಕ್ಕೆ ಉದಾಹರಣೆ: ಸಮಂತಭದ್ರಸ್ವಾಮಿಗಳು ಸಮಂತಭದ್ರಸ್ವಾಮಿ, ಸಕಲಭೂಷಣಯತಿಗಳು ಸಕಲಭೂಷಣಯತಿ.